Then ರಾಕ್ಷಸ ನೋಟ ಅಂದ್ರೆ ರಾಕ್ಷಸ ನೋಟ ಅಂದ್ರೆ ಆ ನಿಮಗೆ ನಿಮಗೆ ಅರ್ಥ ಆಗೋ ಥರ ಒಂದು ಸಣ್ಣ ಉದಾಹರಣೆ ಕೊಟ್ಬಿಡ್ತೀನಿ. ಇದನ್ನ ನೇರ ನೇರವಾಗಿ ಅರ್ಥ ಮಾಡ್ಕೋಬೇಕು. ಏನಂದ್ರೆ, ಒಂದು ಸುಂದರವಾದಂಥ ಹೆಣ್ಮಗಳು ಬರ್ತಾಳೆ ಎದುರಿಗೆ ಅಂತ ಇಟ್ಕೊಳ್ಳಿ. ಅವಳನ್ನ ಸುಮ್ಮನೆ ನ್ಯಾಚುರಲ್ ಆಗಿ ಬರ್ತಿದ್ದಂಗೆ ನೀನು ಹಿಂಗೆ ನೋಡ್ಕೊಂಡು ಹೋಗೋದು that is natural ನೋಟ. ಆದರೆ ತಿರುಗಿ ನೋಡ್ತೀಯಲ್ಲ, ಅದು ರಾಕ್ಷಸ ನೋಟ. ಅರ್ಥ ಆಯ್ತಾ ನಾನು ಹೇಳೋದು? Do you understand? ಅಂದ್ರೆ ಅದರಲ್ಲಿ ರಾಕ್ಷಸಿ ಗುಣ ಇರುತ್ತೆ. ನೀ ತಿರುಗಿ ನೋಡಿದ್ರೆ ಅದರೊಳಗೆ ಒಬ್ಬ ರಾಕ್ಷಸ ಇರ್ತಾನೆ ಅಂತ ಅರ್ಥ ಆಯ್ತಾ? ಸೊ that ಅಂತ ಗುಣಗಳನ್ನ ಆ ರಾಮಕೃಷ್ಣ ಪರಮಹಂಸರು, ಆಮೇಲೆ ಶಂಕರಾಚಾರ್ಯರು, ಅವರುಗಳು, ಆಮೇಲೆ ಸ್ವಾಮಿ ವಿವೇಕಾನಂದರು, ಇವರುಗಳೆಲ್ಲ ಗುಣಗಳು ಹೇಗೆ ಮನುಷ್ಯನಲ್ಲಿ ಹುಟ್ಟುತ್ತೆ, ಬೈಫರ್ಕೇಟ್ ಆಗುತ್ತೆ ಅನ್ನೋ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ ಅವರ ಇವು ವಿಚಾರಧಾರೆಗಳಲ್ಲಿ. ಅರಿಸ್ಟಾಟಲ್ಲು, ಫಿಲಾಸಫರ್, ದೊಡ್ಡ ದೊಡ್ಡ ಫಿಲಾಸಫರ್ಸ್ ಏನಿದ್ದಾರಲ್ಲ, ಅವರು ಈ ಗುಣಗಳ ಮೇಲೆ ತುಂಬ ರಿಸರ್ಚ್ ಮಾಡಿರ್ತಾರೆ. ಇವನ್ ಗೌತಮ ಬುದ್ಧ, ಒಬ್ಬ ಮನುಷ್ಯನಲ್ಲಿ ರಾಕ್ಷಸಿ ಪ್ರವೃತ್ತಿ ಹೇಗೆ ಬರುತ್ತೆ, ಹೇಗೆ ಹುಟ್ಟುತ್ತೆ ಅನ್ನೋದನ್ನ ಗೌತಮ ಬುದ್ಧ ಬಹಳ ಸ್ಪಷ್ಟವಾಗಿ ಅವರ ಚರಿತ್ರೆಯಲ್ಲಿ ಹೇಳ್ತಾ ಹೋಗ್ತಾರೆ.